ಒಂದು ಮೆಚ್ಚಿನ ನಾಯಕರು ನಮಗೆ ಕೈ ಜೋಡಿಸಿದ್ರೆ ನಾವು ಅವರಿಗೆ ನಾಳೆ ದಿನ ನಮ್ಮ ಬಡವರಿಗೆ ಒಂದು ಸಹಾಯ.
ಕೆಆರ್ಪುರ ಕ್ಷೇತ್ರದ ದೇವಸಂದ್ರದಲ್ಲಿ ಆಲಿವ್ ಗಾರ್ಡನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಬಡ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಚನ್ನಕೇಶವಲು ದಿನಸಿ ಕಿಟ್ ವಿತರಣೆ ಮಾಡಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉಳ್ಳವರು ಬಡವರಿಗೆ ಕೈಲಾದ ಸಹಾಯ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು. ಆಲಿವ್ ಗಾರ್ಡನ್ ಚಾರಿಟಬಲ್ ಟ್ರಸ್ಟ್ ಹಲವಾರು ಉತ್ತಮ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿದೆ. ನಾನು ಕೂಡ ಟ್ರಸ್ಟ್ ಮೂಲಕ ಬಡವರಿಗೆ ನೆರವು ನೀಡಿದ್ದೇನೆ ಎಂದು ತಿಳಿಸಿದರು.
ಅದೃಷ್ಟ ನಮ್ಮ ಅದೃಷ್ಟ, ನಮ್ಮ ಮೆಚ್ಚಿನ ನಾಯಕರು ಏನೇ ಹೋಗ್ತೇವೆ ಸಹಕರಿಸ್ತಾರೆ ಅಂತ ಹೇಳ್ತಾ ಇವತ್ತು ಅಣ್ಣನವರು ಒಂದು ವಿಸ್ತರಣೆಗಾಗಿ ಕಿಟ್ ವಿಸ್ತರಣೆ ಅವ್ರ ಕಡೆಯಿಂದ ಕೈಲಾದಷ್ಟು ನನಗೂ ಕೂಡ ಸಹಾಯ ಮಾಡಿ ನಾನಿದ್ದೀನಿ.
ಈ ಸಂದರ್ಭದಲ್ಲಿ ಆಲಿವ್ ಗಾರ್ಡನ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಐಎಚ್ ಡಾಕ್ಟರ್ ಲೋಕೇಶ್, ಮುಖಂಡರಾದ P Srinivas, doctor M Narayan, trust ಕಾರ್ಯಾಧ್ಯಕ್ಷೆ ಕಲಾವತಿ, ಸದಸ್ಯೆ ಅಮರಾವತಿ ಮತ್ತಿತರರು ಹಾಜರಿದ್ದರು.
ಶುಭಾಶಯಗಳು. ನಮ್ಮ ಲೋಕೇಶ್ರವರು ಟ್ರಸ್ಟ್ ಒಂದು ಮಾಡಿಕೊಂಡು ದೇವಸಂದ್ರ ಗ್ರಾಮದಲ್ಲಿ ದಿನಸಿ ವಿತರಣಾ ಕಿಟ್ಗಳನ್ನು ವಿತರಿಸ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಥರ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿ ದೇವರು ಆಶೀರ್ವಾದ ಮಾಡಲಿ ಅಂತೇಳಿ ಕೇಳ್ಕೊತೀನಿ.
ಬೇರೆಯವರು ಸೀರೆ ಪಟಾಕಿ ಕೊಡ್ತಾ ಇದ್ರು. ನಾನು ಒಬ್ಬ ಬಡ ಬಡ ಕುಟುಂಬದಿಂದ ಹುಟ್ಟಿರೋ ಬಂದಿರೋದಕ್ಕಾಗಿ ನಾನು ಬಡವರಿಗೆ ಯಾಕೆ ರೇಷನ್ ಕಿಟ್ಟನ್ನು ವಿಸ್ತರಣೆ ಮಾಡಬಾರ್ದು, ನನ್ನ ಕೈಲಾದಷ್ಟು ನಾನು ಸಹಾಯ ಯಾಕೆ ಮಾಡಬಾರ್ದು ಅಂತ ಕೇಳಿ ಅದೇ ಪುರತವಾಗಿ ನಾನು ನಿರ್ಧಾರ ತಗೊಂಡು ಒಂದು ದಿನದಲ್ಲಿ ಕಿಟ್ಟನ್ನು ವಿಸ್ತರಣೆ ಮಾಡಿ ಬಡವರು ಅದೇ ರೀತಿಯಲ್ಲಿ ಸಹಕಾರವಾಗಿ ಅವರು ಕೂಡ ಖುಷಿ ಖುಷಿಯಾಗಿ ಹಬ್ಬವನ್ನು ಮಾಡಲಿ ಅನ್ನೋ ಪ್ರಯತ್ನವಾಗಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಇವತ್ತು ವಿಸ್ತ ಇದು ರೇಷನ್ ಕಿಟ್ಟನ್ನು ವಿಸ್ತರಣೆ ಮಾಡಿಕೊಟ್ಟು ಹೋಗಿರುವಂಥ ನಮ್ಮ ಚೆನ್ನಕೇಶವನವರು ಕೂಡ ಬಂದು ಮಾಡಿಕೊಟ್ಟು ಹೋಗಿದ್ದಾರೆ. ಅವರು ಕೂಡ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮುಂದಿನ ದಿನದಲ್ಲಿ ನಮಗೆಲ್ರಿಗೂ ಅವರು ನಮ್ಮ ಬೆನ್ನಿಂದೆ ಬಡವರ ಸಹಾಯಕ್ಕೆ ನಿಲ್ತಿ ಅಂತ ಅಂದ್ಬಿಟ್ಟು ಅವರ ಪರವಾಗಿ ನಾನು ಕೇಳ್ಕೊಳ್ತೀನಿ. ನಮ್ಮ ಸಂಸ್ಥೆ ಯಾವತ್ತೂ ಬಡವರಾಗಿ ಬಡವರಿಗಾಗಿ ಬಡವರಿಗೋಸ್ಕರ. ಈ ನಮ್ಮ ದೇಶದಲ್ಲಿ ನಾವು ನಮಗೆ ಕೊರತೆ ಇರೋದು ಒಂದೇ, ಬಡತನ ಒಂದು, ವಿದ್ಯೆ ಎರಡು. ಇವೆರಡಕ್ಕೂ ನಾವು ಯಾರೂ ಗಮನಿಸ್ತಾ ಇಲ್ಲ. ನಾವೇನೋ ಅಂದ್ಕೊಳ್ತೀವಿ, ಅದೇನೋ ಆಗ್ತಾ ಇರುತ್ತೆ. ಹಂಗಾಗಿ ಮೊದಲನೇದಾಗಿ ನಾವು ಬಡತನವನ್ನು ನಿರ ಎದುರಿಸ್ಕೋಬೇಕು. ಎರಡನೇದಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು. ತಮ್ಗೆಲ್ರಿಗೂ ಕೇಳ್ಕೊಳ್ತೀನಿ, ದಯವಿಟ್ಟು ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಮಾಜ ಸೇವಕರಾಗ್ಬೋದು, ನಮ್ಮ ಮೆಚ್ಚಿನ ಎಮ್ ಎಲ್ ಎಗಳಾಗಿರ್ಬೋದು, ಕಾರ್ಪೊರೇಟರ್ಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಾಗಿರ್ಬೋದು, ಅವರೆಲ್ರಿಗೂ ಮನವಿ ನಾನು ಕೇಳ್ಕೊಳ್ಳೋದೊಂದೇ, ಫಸ್ಟು ನೀವು.
ವೇಸ್ಟ್ ಆಗುತ್ತೆ. ಈ ಥರ ಕೊಟ್ಟರೆ ಒಂದು ಎರಡು ದಿನ ಅವ್ರಿಗೆ ಯಾವುದೋ ಒಂದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಕೂಡ ಇವರು ಪುಸ್ತಕ ಕೊಟ್ಟರು. ಸ್ಕೂಲ್ಗಳಿಗೆಲ್ಲ ಹೋಗಿದ್ದೀವಿ, ಪುಸ್ತಕ ಮತ್ತು ಅದಕ್ಕೆ ಸ್ಟೂಡೆಂಟ್ಸ್ಗಾಗುವಂಥ ಸಾಮಗ್ರಿಗಳನ್ನು ಒದಗಿಸಿರ್ತೀವಿ. ಹಾಗಾಗಿ ನಮ್ಮ I H O ಎಷ್ಟೇ ಅವ್ರಿಗೆ ಕಷ್ಟ ಇದ್ರೂ ಸಹ ಅವ್ರನ್ನ ಅದು ಬಿಟ್ಟು ಬದಿಗೊತ್ತಿ, ಅವ್ರ ಸಂಸಾರನ ಬದಿಗೊತ್ತಿ, ಈಗ ಮುಂದೆ ಅಟ್ಲೀಸ್ಟ್ ನಾವು ಏನೋ ಒಂದು ಟ್ರಸ್ಟನ್ನು ಇಟ್ಕೊಂಡಿದ್ದೀವಿ, ಅದ್ರ ಪರ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ವ್ಯವಹರಿಸಬೇಕಂತ ಹೇಳ್ಬಿಟ್ಟು ಎಲ್ಲ ಬಡ ಜನರಿಗೆ ಆಗ್ಬೋದು, ಮಕ್ಕಳು ಶಾಲಾ ಮಕ್ಕಳಿಗಾಗಿರ್ಬೋದು, ಕಾಲೇಜ್ ಮಕ್ಕಳಿಗಾಗಿರ್ಬೋದು, ಯಾವಾಗ್ಲೂ ಅವ್ರದ್ದು ಸತತವಾಗಿ ಯಾವುದೋ ಒಂದು ವಿದ್ಯಾಭ್ಯಾಸಕ್ಕಾಗಿ ಏನೋ ಒಂದು ಕೊಡಬೇಕು, ಕೊಡುಗೆ ಕೊಡಬೇಕು, ನಮ್ಮದು ಇರಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಇವತ್ತೊಂದು ದಿವಸ ಇಂಥ ಕೆಲಸಗಳು ಮಾಡ್ತಾರೆ. ಬೇರೆಯವರಾಗಿದೆ ಈ ಇಷ್ಟೊತ್ತಿಗೆ ರಜೆ ಹಾಕಿ ಮನೆಗಳಿಗೆ ಊರಿಗೆ ಹೋಗ್ಬೇಕಪ್ಪ ಅನ್ನೋದಿತ್ತು. ಅವ್ರಿಗೆ ಆ ಥರ ಯಾವುದಿಲ್ಲ. ನಾಲ್ಕೈದು ದಿವಸದಿಂದ ಈ ಕಾರ್ಯಕ್ರಮ ಹಮ್ಮಿಕೋಬೇಕಂತೇಳಿ ತುಂಬ ಕಷ್ಟಪಟ್ಟು ಈ ಜನರನ್ನೆಲ್ಲ ಕರೆಸಿ ಇವತ್ತು.